ಅಂದ್ರೆ ಜನಗಳಿಗೆ, ಅಂದ್ರೆ ಭಕ್ತಾದಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ. Okay, thank you.
ಹಾಂ ಸರ್, ಇದು ಫಸ್ಟ್ ಜಾಲಿಯಾಗಿ ಹತ್ಬೇಕಷ್ಟೇ.
ಏನ್ ಅನ್ನಿಸ್ತಾ ಇದೆ? ನೋಡ್ಕೊಂಡು ಹತ್ಬೇಕು. ಹಬ್ಬವನ್ನ ಆಚರಿಸ್ತಾರೆ, ಒಂದು ವಾಡಿಕೆ ಇದೆ. ಇದ್ರ ಬಗ್ಗೆ ಇನ್ಸ್ಟಾಗ್ರಾಮ್ ಎಷ್ಟು ವರ್ಷದಿಂದ ಬರ್ತಾ ಇದೆ?
ಈಸೂರು ಗ್ರಾಮ.
ಏನಾದ್ರು ವ್ಯತ್ಯಾಸ ಇದೆ?
ಏನಿಲ್ಲ, ಚೆನ್ನಾಗಿ ಮಾಡಿ.
ಹೇಗನ್ನಿಸ್ತಿದೆ ಚಿಕ್ಕಮಗಳೂರ್ದು?
ಸೂಪರ್.
ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲರ ಜೀವನದಲ್ಲೂ ಕೂಡ ಕತ್ತಲು ಕಳೆದು ಬೆಳಕನ್ನ ನೀಡಲಿ ಅಂತೇಳಿ ದೇವಿರಮ್ಮನವರ ಹತ್ರ ಪ್ರಾರ್ಥನೆಯನ್ನ ಮಾಡಿ, ಈ ದಿನ ಭಾನುವಾರದಂದು ನಾವು ದೇವಿರಮ್ಮನವರ ದರ್ಶನಕ್ಕೆಂದು ಹೋಗ್ತಾ ಇದ್ದೀವಿ. ಅಂದ್ರೆ ಶ್ರೀ ಬಿಂಡಿಗ ದೇವಿರಮ್ಮ ಅಂದ್ರೂ ಕೂಡ ವರ್ಷಕ್ಕೆ ಒಮ್ಮೆ ಮಾತ್ರ ಈ ತಾಯಿ ಜನರಿಗೆ ದರ್ಶನವನ್ನ ಕೊಡ್ತಾ ಇರ್ತಕ್ಕಂತಹದ್ದು. ಪ್ರತಿಯೊಂದು ಕಡೆಯೂ ಕೂಡ ಹತ್ತು ದಿನ ಹದಿನೈದು ಕೂಡ ಒಂದು ಪುಣ್ಯಕ್ಷೇತ್ರಗಳ ದರ್ಶನವಾದಂಥ ಸಂದರ್ಭದಲ್ಲಿ ಈ ದಿನ ಕೇವಲ ತಾಯಿಯವರು ಒಂದು ದಿನಗಳ ಮಾತ್ರ ಜನಗಳಿಗೆ ಮಾತ್ರ ದರ್ಶನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರ ಅರವತ್ನಾಲ್ಕು ದಿನ ಅಂದ್ರೆ ಬೆಟ್ಟದ ಕೆಳಗಡೆ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಾದಿಯಾಗಿ ಕೂಡ ನಡೆಯುತ್ತೆ. ವರ್ಷಕ್ಕೆ ಒಮ್ಮೆ ಮಾತ್ರ ಮೂಲಸ್ಥಾನವಾಗಿರ್ತಕ್ಕಂಥ ಬೆಟ್ಟದ ತುದಿಯಲ್ಲಿ ಕುಳಿತು ಇಡೀ ಪ್ರಪಂಚದ ಮೇಲೆ ಒಂದು ಪ್ರಪಂಚಕ್ಕೆ ಬೆಳಕನ್ನು ಇರ್ತಕ್ಕಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥದ್ದು ಈ ದೇವಿ ದೇವಿರಮ್ಮನ ಒಂದು ಶಕ್ತಿ ಪವಾಡತೆ. ಇಲ್ಲಿ ಒಂದು ವಿಶೇಷತೆ ಏನು ಅಂದ್ರೆ, ಬೆಟ್ಟದ ತುದಿಯ ಮೇಲೆಗಡೆ ಹಚ್ಚತಕ್ಕಂಥ ಒಂದು ದೀಪದ ಬೆಳಕು ಮೈಸೂರು ಮಹಾರಾಜರಿಗೆ ಕಾಣುತ್ತೆ ಅನ್ನೋ ಒಂದು ವಾಡಿಕೆ ಇದೆ, ಮತ್ತೆ ನಂಬಿಕೆಯೂ ಕೂಡ ಇದೆ. ಅಲ್ಲಿ ಅದನ್ನ ನೋಡಿ ಅವರು ಅಲ್ಲಿನ ಒಂದು ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ ಅಂತಕ್ಕಂಥದ್ದು ಒಂದು ಸಂಪ್ರದಾಯವೂ ಕೂಡ ನಮ್ಮ ಒಂದು ಕರ್ನಾಟಕದಲ್ಲಿ ಅದು ಮಹಾರಾಜರಲ್ಲಿ ಅತಿ ವಿಶೇಷವಾಗಿರ್ತಕ್ಕಂಥದ್ದು ಕಾಣಬಹುದು. ಮತ್ತೆ ಕೆಳಗಡೆಯಿಂದ ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳು ಸಂಪೂರ್ಣವಾಗಿ ಒಂದೊಂದು ಸೌದೆಯ ತುಂಡನ್ನ ತೆಗೆದುಕೊಂಡು ಬೆಟ್ಟದ ಮೇಲೆವರೆಗೂ ಹೋಗಿ ಅಲ್ಲಿನ ಒಂದು ಅಗ್ನಿಕುಂಡಕ್ಕೆ ಹಾಕ್ತಾರೆ. ಅಗ್ನಿಕುಂಡಕ್ಕೆ ಹಾಕಿ ಅದನ್ನ ನಾಳೆ ಸಾಯಂಕಾಲದವರೆಗೂ ಕೂಡ ಹೋಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒಬ್ಬೊಬ್ಬರು ಒಂದೊಂದು ಹರಕೆ ರೀತಿಯಲ್ಲಿ ಮಾಡ್ತಾರೆ. ಆದ್ರೆ ಕೆಲವರು ಬರದಲ್ಲಿರ್ತಕ್ಕಂಥ ಒಂದೊಂದು ಕಾರಣವಾಗಿ, ಅಂದ್ರೆ ಮನೆಯಲ್ಲಿ ಇರ್ತಕ್ಕಂಥ ಒಂದು ಜನಗಳು ಒಂದು ಎಳ್ಳಿನ ಆ, ದೀಪವನ್ನ ಮಾಡಿಕೊಂಡು ಅದರಲ್ಲಿ ದೀಪವನ್ನ ಬೆಳಗಿಸಿ ದೇವಿರಮ್ಮನವರಿಗೆ ಒಂದು ಹರಕೆಯನ್ನ ಸಲ್ಲಿಸ್ತಕ್ಕಂಥದ್ದು ಕೂಡ ಒಂದು ವಾಡಿಕೆ ಇದೆ. ಆದ್ರೂ ಕೂಡ ಈ ವರ್ಷದಲ್ಲಿ ಅತಿ ಹೆಚ್ಚಾಗಿ ಅಂದ್ರೆ ನಿನ್ನೆ ಶನಿವಾರ ರಾತ್ರಿ ಬಂದಂತ ಮಳೆಗೆ ಸಂಪೂರ್ಣವಾಗಿ ಬೆಟ್ಟದಲ್ಲಿ ಅಂದ್ರೆ ಒಂದು ಜಾರ್ತಕ್ಕಂತಹದ್ದು ತುಂಬಾ ಜಾಸ್ತಿ ಇರ್ತಕ್ಕಂತಹದ್ದು. ಆ ಒಂದು ನಿಟ್ಟಿನಲ್ಲಿ ಇಲ್ಲಿನ ಜಿಲ್ಲಾಡಳಿತವು ಅಂದ್ರೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಒಂದು ಕ್ರಮವನ್ನು ಕೂಡ ಕೈಗೊಂಡಿದೆ. ಅಂದ್ರೆ ಜನಗಳಿಗೆ ಅಂದ್ರೆ ಭಕ್ತಾದಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಂಪೂರ್ಣವಾಗಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂತಹದ್ದು. ಮತ್ತೆ ಅಲ್ಲಲ್ಲಿ ಆ, ಪೊಲೀಸ್ ಸಿಬ್ಬಂದಿಯವರನ್ನು ನಿಲ್ಲಿಸಿ ಏನಾದರೂ ಯೋಗಕ್ಷೇಮವನ್ನ ಅದು ವಿಚಾರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಅಂದ್ರೆ ಬೆಟ್ಟದ ಒಂದು ಮೆಟ್ಟಲಿನ ಒಂದು ಭಾಗದಲ್ಲಿ ಕೆಲವು ಆಂಬುಲೆನ್ಸ್ಗಳ ವ್ಯವಸ್ಥೆಯನ್ನು ಕೂಡ ಒಂದು ಆ, ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಒಂದು ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಭಕ್ತಾದಿಗಳಿಗೆ ಶ್ರೀ ದೇವಿರಮ್ಮ ಅಮ್ಮನವರು ಎಲ್ಲರಿಗೂ ಕೂಡ ಸದ್ಭಾವನೆಯನ್ನು ಉಂಟು ಮಾಡಿ ಎಲ್ಲರಿಗೂ ಕೂಡ ಒಂದು ಶುಭದಾಯಕವಾಗಿ ಆಶಿಸ್ಲಿ ಅಂತೇಳಿ ಮತ್ತೊಮ್ಮೆಯಾಗಿ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳ. ನಿಮ್ಮ ಹೆಸರು?
ರೇವಂತ್.
ರೇವಂತ್, ಯಾವ ಊರು?
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರ. ಚಿಕ್ಕಮಗಳೂರು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮತ್ತೆ?
ಐದು ವರ್ಷ ಆಯ್ತಿದು.
ಐದು ವರ್ಷದಿಂದ. ಹೇಗೆ ಅನಿಸ್ತಾ ಇದೆ?
ಹೇಗ್ ಪ್ರತಿ ವರ್ಷ ನೈಟ್ ಹತ್ತುತ್ತಿದ್ವಿ, ಈಗ ಬೆಳಗ್ಗೆ ಹತ್ತುತ್ತಿದೀವಿ.
ಆ, ಈಗ ನೈಟ್ ಹತ್ತದ್ರಿಂದ ಬೆಳಿಗ್ಗೆ ಹತ್ತದ್ರಿಂದ ವ್ಯತ್ಯಾಸ ಏನಿದೆ?
ವ್ಯತ್ಯಾಸ ನೈಟು ಗೊತ್ತಾಗ್ತಿರ್ಲಿಲ್ಲ, ಯಾರ್ಯಾರ ಕಾಲ ಎಳ್ಕೊಂಡು ಹೋಯ್ತಿದ್ವಿ.
ಹಾ.
ಈಗ ಎಳಿಯಕ್ ಆಗ್ತಿಲ್ಲ. ಈಗ ಮತ್ತೆ ಹೇಳಿದ್ರೆ ನಮ್ಮನ್ನ ಎಳಿತಾರ ಆಮೇಲೆ.
ಎಳೆಯಕ ಎಳಿತಾರೆ. ಅಂದ್ರೆ ಈ ವರ್ಷ ರಾತ್ರಿ ತುಂಬಾ ಮಳೆ ಬಂದಿದೆ.
ಅದಕ್ಕೆ ಈಗ ಹಾ, ಈಗ ಮಳೆ ಮಳೆ ಬಂತು, ಆದ್ರೆ ರೂಲ್ಸ್ ಆಗಿತ್ತಲ್ಲ ಒಂಬತ್ತು ಗಂಟೆ ಅಂತ, ಅದಕ್ಕೆ ಬೆಳಗ್ಗೆ ಬಂದು.
ಮಳೆ ಬೆಳಿಗ್ಗೆ ಬಂದಿದೆ.
ಹಾ.
Okay, thank you.
ಹಾ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಯಾವ ಊರಿಂದ ಬಂದಿರೋದು?
ತರೀಕೆರೆ.
ತರೀಕೆರೆ. ತರೀಕೆರೆ ಹತ್ರ ಯಾವ ಊರು?
ಚಾಕೋನಹಳ್ಳಿ ಗ್ರಾಮ ನಂದು, ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಹಾ ಹಾ.
ಅಲ್ಲಿಂದ ಬಂದಿರೋದು ನಾವು ತಾಯಿ ದರ್ಶನ ಮಾಡೋಕ್ಕೆ. ಇದು
ಎಷ್ಟು ವರ್ಷದಿಂದ ಬರ್ತಾ ಇದೆಯಪ್ಪ ತಾಯಿ ದರ್ಶನ ಮಾಡಕ್ಕೆ?
ಇದು ಮೊದಲನೇ ವರ್ಷ ನಂದು.
ಮೊದಲನೇ ವರ್ಷ. ಅಂದ್ರೆ ಯಾವ ಕಾರಣಕ್ಕೋಸ್ಕರ ಮನಸ್ಸಲ್ಲಿ ಬೇಡಿಕೆ ಇಟ್ಕೊಂಡು ಹತ್ತಾ ಇದೆಯಾ?
ಹಾ, ಮೊದಲನೇ ವರ್ಷ. ಏನಂದ್ರೆ ಇಲ್ಲಿ ನಾವು ಇನ್ಸ್ಟಾಗ್ರಾಮ್ನಲ್ಲಿ ಸ್ವಲ್ಪ ವ್ಲಾಗ್ಸ್ನೆಲ್ಲ ಮಾಡ್ತಿದ್ವಲ್ಲ, ಅದಕ್ಕೋಸ್ಕರ ಮುಂದಿನ ಜನತೆಗೆಲ್ಲ ನಾವು ಒಂದ್ ಸ್ವಲ್ಪ ತಿಳಿಸೋಣ ಇದು ಅಂತ ಮಾಡ್ತಾ ಇದ್ದೀನಿ.
ಹಾ. ಅದೇ ಇಲ್ಲಿನ ವ್ಯವಸ್ಥೆ ಬಗ್ಗೆ ಯಾವ ರೀತಿ ವ್ಯವಸ್ಥೆ ಆಗಿದೆ?
ಆ, ಇಲ್ಲಿ ಇಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಹಾಗೂ ಪೊಲೀಸ್ ವ್ಯವಸ್ಥೆ ತುಂಬಾ ಚೆನ್ನಾಗೇ ಇದೆ. ಹಾಗೆ ಮತ್ತೆ ನಮ್ಮ ಚಿಕ್ಕಮಂಗ್ಳೂರಿನಲ್ಲಿ ಇದು ಚೆನ್ನಾಗಿಲ್ಲ ಅನ್ನೋ ಪ್ಲೇಸೇ ಇಲ್ಲ. ಇದೊಂದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು ನಾವು. ಇದು ಚಿಕ್ಕಮಂಗ್ಳೂರಲ್ಲಿ ವರ್ಣಿಸಕ್ಕೆ ಆಗಲ್ಲ ನೇಚರ್ ಬಗ್ಗೆ. ಅದು ಇದೇನು ಹೊಸದಲ್ಲ ನಮಗೆ ಕಾಣ್ಬೇಕಾಗಿರೋದು. ಅಂದ್ರೆ ನಂದು ಇದು ಮೊದಲನೇ ವರ್ಷ.
ಮೊದಲನೇ ವರ್ಷ.
ಹಾ.
ಅಂದ್ರೆ ಈ ವರ್ಷ ತಾಯಿ ದರ್ಶನ ಆದ್ಮೇಲೆ ಏನಾದ್ರು ಆಸೆ ಏನಾದ್ರು ಈಡೇರುತ್ತಾ?
ಆ ಆಸೆ ಆಸೆ ಇಟ್ಕೊಂಡೇ ಬಂದಿರೋದು ತಾಯಿ ದರ್ಶನ ಮಾಡಕ್ಕೆ.
ಹಾ.
ಆದ್ಮೇಲೆ ಹೇಳೋಣ.
ಆದ್ಮೇಲೆ ಹೇಳ್ತೀರಾ?
ಹಾ, ಆದ್ಮೇಲೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತ.
ಸುರೇಶ್ ಅಂತೇಳಿ. ನಿಮ್ಗೆ Deepavali ಹಬ್ಬದ ಆರ್ಥಿಕ ಶುಭಾಶಯಗಳು.
Yes sir, same to you sir. ಎಲ್ಲರಿಗೂ ವಂದನೆಗಳು.
ಈ ವರ್ಷದ ದೀಪಾವಳಿ ಹಬ್ಬಕ್ಕೆ ಇದು ದೇವಿರಮ್ಮ ಬೆಟ್ಟಕ್ಕೆ ಹತ್ತಾ ಇದ್ದೀರಾ, ಏನ್ ಅನ್ನಿಸ್ತಾ ಇದೆ?
ಹಾಂ, ಓಕೆ ಸರ್, ಇದು ಫಸ್ಟ್ ಟೈಮ್ ಹತ್ತಿರೋದು ನನಗೆ. ಆಕ್ಚುಲಿ ಏನೋ ಅನ್ನಿಸ್ತಿಲ್ಲ, ಜೋಶ್ ಕಮ್ಮಿ ಆಗಿದೆ.
ಜೋಶ್ ಕಮ್ಮಿ ಆಗಿದೆ.
ಹುಡುಗರೆಲ್ಲ ಅಲ್ಲೇ ಸುಸ್ತಾಗಿ ಕೂತ್ಕೊಂಡಿದ್ದಾರೆ. ಬಟ್ ಹತ್ಲೇಬೇಕು ಅಂತ ಬಂದಿದೀವಿ. ಆದ್ರೆ ಹತ್ತೆ ಮುಂದಕ್ಕೆ ಹತ್ತೆ ಹತ್ತಿ ಇನ್ನು ಮುಂದೆ ಏನಾಗುತ್ತೆ ದರ್ಶನ ಮಾಡ್ಲೇಬೇಕಂತ ಹತ್ತಿದೀವಿ.
ದರ್ಶನ ಮಾಡ್ಬೇಕಲ್ಲ, ದರ್ಶನ ಮಾಡ್ಬೇಕು ಅಂತ ಹತ್ತುತ್ತಾ ಇದೀವಿ.
ಇದು ಮೊದಲನೇ ವರ್ಷ ಎಲ್ಲರೂ.
ಅಂದ್ರೆ ಈ ವರ್ಷ ಅತಿ ಹೆಚ್ಚಾಗಿ ಮಳೆ ಬಿದ್ದಿದೆ.
ಓಕೆ,
ರಾತ್ರಿ ಹಿಂದೆ ರಾತ್ರಿ ಕೂಡ ತುಂಬಾನೇ ಮಳೆ ಬಿದ್ದಿದೆ.
ಎರಡು ವರ್ಷದಲ್ಲಿ ನನಗೆ ಅನಿಸಿದ ಪ್ರಕಾರ ನಿನ್ನೆ ಮೊನ್ನೆ ಎಲ್ಲ ಇಲ್ಲಿ ಮಳೆ ಬಿದ್ದಿದೆ ಚಿಕ್ಕಮಂಗ್ಳೂರಲ್ಲಿ. ಸೊ ಬೇರೆ ಸ್ವಲ್ಪ ಹತ್ತಕ್ಕೆಲ್ಲ ಇದು ಕಷ್ಟ ಆಗುತ್ತೆ, ಆದ್ರೂ ಹತ್ತೀವಿ, ಹತ್ತದೇ ಬಿಡಲ್ಲ.
ಸ್ವಲ್ಪ ಹತ್ತೋದ್ ಕಷ್ಟ ಆಗುತ್ತೆ.
ಇದು ನಾವು ವರ್ಷ ವರ್ಷ ಹತ್ಲೇಬೇಕು ಅಂತ ಬಂದಿದೀವಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ.
ದರ್ಶನ ಮಾಡ್ಬೇಕಲ್ಲ, ದರ್ಶನ ಮಾಡ್ಬೇಕಲ್ಲ, ಹಂಗಾಗಿ ಹತ್ತುತ್ತಿದೀವಿ.
ವರ್ಷ ವರ್ಷ ಅಂದ್ರೆ ಈ ವರ್ಷ ಮೊದಲನೇ ವರ್ಷ ಹತ್ತರ ಕಾರಣ?
ಮೊದಲನೇ ವರ್ಷ ಕಾರಣ ಅಂದ್ರೆ ಒಳ್ಳೇದಾಗುತ್ತಂತೆ, ಅದಕ್ಕೋಸ್ಕರ ಹತ್ತಿದೀವಿ.
ತಾಯಿ.
ಒಳ್ಳೆ ಹುಡುಗಿ ಸಿಕ್ಕ.
ಹಂಗಂತ ಹತ್ತಿದೀವಪ್ಪ.
ಹತ್ತಾ ಇದ್ದೀರಾ?
ಹಾ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ನಂದನ್ ಅಂತ.
ಕೆಳಗಡೆ ಬನ್ನಿ. ಹಾ, ನಂದನ್ ಅಂತ.
ನಂದನ್ ಅಂತ.
ಯಾವ ಊರು?
ಹಾ, ಇಲ್ಲೇ ಚಿಕ್ಕಮಗಳೂರು ಟವನು.
ಚಿಕ್ಕಮಗಳೂರು ಟೌನು.
ಹಾ ಹಾ, ನಾವು ಬರ್ತಿರ್ತೀವಿ.
ವರ್ಷ ವರ್ಷ ಬರ್ತಾ ಇರ್ತೀರಾ? ಹೇಗೆ ಅನಿಸ್ತಾ ಇದೆ?
ವರ್ಷ ವರ್ಷದಕ್ಕಿಂತ ಈ ವರ್ಷ ಒಂದ್ ಸ್ವಲ್ಪ ಇದು ಮಳೆ ಬಂದಿದ್ರಿಂದ ಒಂದ್ ಸ್ವಲ್ಪ ಕ್ರಿಟಿಕಲ್ ಆಗಿದೆ.
ಹಾ,
ನಿಧಾನಕ್ಕೆ ಹತ್ಬೇಕು, ಜಾಲಿಯಾಗಿ ಹತ್ಬೇಕಷ್ಟೇ.
ನಿಧಾನಕ್ಕೆ ಹತ್ಬೇಕು, ಜಾಲಿಯಾಗಿ ಹತ್ಬೇಕು. ಅಂದ್ರೆ ಪ್ರತಿ ತಾಯಿ ದರ್ಶನ ಅಂದ್ರೆ ವರ್ಷ ವರ್ಷ ತಾಯಿ ದರ್ಶನ ಮಾಡೋದ್ರಿಂದ ಏನಾದ್ರೂ ಉಪಯೋಗ ಆಗ್ತಾ ಇದೆಯಾ?
ಹಾ, ತಾಯಿ ದರ್ಶನ ಮಾಡ್ಬೇಕಲ್ಲ. ಹಾ, ಮಾಡ್ತೀವಿ. ಹಾ, ಮಾಡಿದೆ, ಆಗಿದೆ, ಮಾಡ್ತೀವಿ.
ಏನ್ ಲಾಭ ಆಗಿದೆ?
ಏನಿಲ್ಲ, ಒಂದು ತಾಯಿ ನೋಡಿ ಒಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ ವರ್ಷ ವರ್ಷ ಬಂದು. ನಮ್ಮ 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 ನಮ್ಮೂರಲ್ವಾ ನಮ್ಮೂರಲ್ವಾ ಬರ್ಬೇಕು.
ಅಂದ್ರೆ ಚಿಕ್ಕಮಗಳೂರು ವರ್ಷಕ್ಕೊಮ್ಮೆ ಅಂದ್ರೆ ಎಲ್ಲಾ ದೇವಸ್ಥಾನದಲ್ಲೂ ಹತ್ತು ದಿವಸ ಹದಿನೈದು ದಿವಸ ದರ್ಶನ ಸಿಕ್ಕಿದ್ರೆ ಇಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಸಿಕ್ಕೋದು ಇಲ್ಲಿ.
ಹಂಗಾಗಿ. ಹಾ ಹಾ, ಹೌದು, ವರ್ಷಕ್ಕೆ ಒಮ್ಮೆ ಮಾತ್ರ ಸಿಕ್ಕದು, ಅದಕ್ಕೋಸ್ಕರ ಬಂದೇ ಬರ್ತೀವಿ.
ಹಾ,
ಹಾ,
ಎಲ್ಲಾರು ಬನ್ನಿ ದಯಮಾಡಿ. Chikmagalur is the best place. ದೇವರಮ್ಮನ ಬೆಟ್ಟಕ್ಕೆ ಒಂದ್ಸತಿ ಬಂದ್ ನೋಡಿ, ಮತ್ತೆ ನೀವೇ ಬರ್ಬೇಕು ಅನಿಸುತ್ತೆ ಎಲ್ಲರಿಗೂ.
ಎಲ್ಲ ಬಂದು ದಯವಿಟ್ಟು ದರ್ಶನ ಮಾಡ್ಕೊಂಡು ಹೋಗಿ.
ದರ್ಶನ ಮಾಡ್ಕೊಂಡು ಹೋಗಿ.
Okay, thank you.
Okay, thank you sir.
ಸ್ವಲ್ಪ ಹುಷಾರಾಗತ್ತಿ.
ಗೌತಮ್ ಅಂತ. ಯಾವ ಊರು?
ಇದೇ ಚಿಕ್ಕಮಗಳೂರು ಬ್ರೋ.
ಚಿಕ್ಕಮಂಗ್ಳೂರ. ಸಾಯಂಕಾಲ.
ಸಾಯಂಕಾಲ.
ಮತ್ತೆ ವರ್ಷ ವರ್ಷ ಈಗ ದೇವರ ಬೆಟ್ಟಕ್ಕೆ ಬರ್ತಾ ಇದ್ರಲ್ಲಿ ಏನಾಗ ಅನಿಸ್ತಾ ಇದೆ?
ಸರ್ ಬ್ರೋ, ಇದೇ ಫಸ್ಟ್ನೇ ವರ್ಷ ಬ್ರೋ.
ಫಸ್ಟ್ನೇ ವರ್ಷ ಅಂದ್ರೆ ಈ ವರ್ಷ ಅತಿ ಹೆಚ್ಚಾಗಿ ಮಳೆ ಬಿದ್ದಿದೆ, ತುಂಬಾ ಜಾರ್ಕೆ ಇದೆ.
ಹ್ಞೂ
ಮತ್ತೆ ಈ ಸಲ ರಾತ್ರಿ ದರ್ಶನ ಇಲ್ಲ, ಹಗಲು ಮಾತ್ರ ದರ್ಶನ ಇದೆ.
ಬ್ರೋ, ಏನು ಅನ್ನೋದಪ್ಪ, ಫುಲ್ಲು ಜರುಗುತ್ತೆ. ಸ್ವಲ್ಪ ಹತ್ತದಾಗ ಎಲ್ಲರೂ ನೋಡ್ಕೊಂಡು ಹತ್ಬೇಕು ಅಷ್ಟೇ.
ನೋಡ್ಕೊಂಡು ಹತ್ಬೇಕು,
ಸ್ವಲ್ಪ ಸಪೋರ್ಟ್ ಸಪೋರ್ಟ್ ಕೊಡ್ಕೊಂಡು ಎಲ್ಲರೂ ಒಟ್ಟಿಗೆ ಹತ್ತಿದ್ರೆ ಒಂಥರ ಖುಷಿ ಆಗುತ್ತೆ.
ಖುಷಿ ಆಗತ್ತೆ. ಓಕೆ, thank you. ನಿಮ್ಮ ಹೆಸರು? ಕೆಳಗಡೆ ಬನ್ನಿ. ಹಾ, ನಿಮ್ಮ ಹೆಸರು?
ಮಧು ಅಂದ್ಬಿಟ್ಟು.
ಮಧು.
ನಾವು ನಾವು ಮಂಡ್ಯ ಪಾಂಡವಪುರದಿಂದ ಬಂದಿದ್ದೀವಿ.
ಮಂಡ್ಯ ಪಾಂಡವಪುರದಿಂದ ಬಂದಿದ್ದೀರಾ?
ಹಾ,
ಅಂದ್ರೆ ಇಲ್ಲಿಂದ ಮೈಸೂರು ದರ್ಶನ ನೋಡಕ್ಕೆ ಮೈಸೂರಿಗೆ ಹೋದ್ರೆ ಇಲ್ಲಿ ದೇವರಮ್ಮ ದರ್ಶನ ನೋಡಕ್ಕೋಸ್ಕರ ಇಲ್ಲಿ.
ತಾಯಿ ದರ್ಶನ ಇದ್ರೆ ಎಲ್ಲಿಂದ ಎಲ್ಲಿ ಗಂಟಾರು ಹೋಗ್ಬರ್ತಾರೆ. ಬೇರೆ ಬೇರೆ ಸ್ಟೇಟ್ ಇಂದ ಬಂದು ದೇವಿರಮ್ಮ ದರ್ಶನ ಮಾಡ್ತಾರೆ.
ಹಾ ಹಾ, ಅಂದ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಮಂಡ್ಯದವರಾಗ ಇಲ್ಲಿಂದ ಬರ್ಬಾರ್ದಾ? ಒಂದ್ ಮೂರು ವರ್ಷದಿಂದ.
ಮೂರು ವರ್ಷದಿಂದ. ಹೇಗೆ ಅನಿಸ್ತಾ ಇದೆ ದೇವರಮ್ಮನ ದರ್ಶನ ಮಾಡೋದ್ರಿಂದ?
ತುಂಬಾ ಚೆನ್ನಾಗೈತೆ, ತುಂ ತುಂಬಾ ಬ್ಯೂಟಿಫುಲ್ ಆಗೈತೆ ಪ್ಲೇಸ್. ತಾಯಿ ಮಹಿಮೆನ ಹಂಗೆ ಐತೆ. ತಾಯಿ ನಡ್ಕೊಂಡಿದ್ರೆ ಯಾರಿಗೂ ಸ್ಟ್ರೆಸ್ ಅನ್ನೋದೇ ಇರಲ್ಲ ಮೈಂಡಲ್ಲಿ. ಫ್ರೀಯಾಗಿ ಆರಾಮಾಗಿ ಜಾಲಿ.
ಅಂದ್ರೆ ಇಲ್ಲಿನ ಪ್ರಾಂತ್ಯಕ್ಕೆ ಇಲ್ಲಿ ಮೇಲೆ ಬೆಟ್ಟದ ಮೇಲ್ಗಡೆ ಒಂದು ಅಗ್ನಿಯನ್ನ ಹಾಕಿದಾಗ ಇಲ್ಲಿಂದ ಅದು ಮೈಸೂರು ಮಹಾರಾಜನವರು ಅಲ್ಲಿನ ಒಂದು ದೀಪಾವಳಿ ಹಬ್ಬವನ್ನ ಆಚರಿಸ್ತಾರೆ ಒಂದು ವಾಡಿಕೆ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೂ ಅಂತೆ ಅಂತ ಅಂತಾರೆ, ಅದು ತರ್ಕಕ್ಕೆ ನಿಲುವಾಗಿದ್ದುದು. ಅದ್ರ ಬಗ್ಗೆ ಐಡಿಯಾಸ್ ಗೊತ್ತಿಲ್ಲ, ಆದ್ರೆ ನಾವು ಒಪ್ಕೋಬೋದು. ಇದು ನಾವು ಸನಾತನ ಧರ್ಮದಲ್ಲಿ ಒಪ್ಕೋಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಹಿಂದೂಸ್ ಆಗಿ ನಾವು ಪ್ರತಿಯೊಂದು ಹಬ್ಬನೂ ಪ್ರೌಡ್ ಆಗಿ ಆಚರಣೆ ಮಾಡ್ಬೇಕು, ತಾಯಿ ದರ್ಶನ ಮಾಡ್ಬೇಕು, ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ನಾಡಿನ ಜನತೆಗೆ ದೇವಿರಮ್ಮ ಅಂತ ಕೇಳ್ಕೊಳ್ಳೋಣ.
ಕೇಳ್ತೀನಿ. ನಿಮ್ಗೇನ್ ಅನುಕೂಲ ಆಗಿದೆ?
ನಮ್ಗೆ ಒಳ್ಳೇದಿಲ್ಲ, ಆರೋಗ್ಯ ಎಲ್ಲದ್ರಲ್ಲೂ ಒಳ್ಳೇದಾಗಿದೆ,
ಅಂದ್ರೆ ಮೇಯ್ನ್ ಆಗಿ ಬೇಕಾಗಿರೋದು ಆರೋಗ್ಯ. ಆರೋಗ್ಯದಲ್ಲಿ ತುಂಬಾ ಸುಧಾರಣೆ ಕಂಡಿದೆ, ಸುಧಾರಣೆ ಕಂಡಿದೆ.
ತುಂಬಾ ಸುಧಾರಣೆ ಕಂಡಿದೆ.
ಓಕೆ ಸರ್, ನಿಮ್ಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಿಮ್ಗೂ ಕೂಡ ಸೇಮ್ ಟು you.
Okay, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವ.
ಊರು?
ನಮ್ದು ಶಿವಮೊಗ್ಗ ಜಿಲ್ಲೆ, ಶಿಕಾರಿಪುರ ತಾಲೂಕು, ಚಿಕ್ಕ ಈಸೂರು ಗ್ರಾಮ.
ಶಿವಮೊಗ್ಗ ಜಿಲ್ಲೆ. ಹಾ, ಈಶ್ವರ ಗ್ರಾಮ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಇದೇ ವರ್ಷ ಫಸ್ಟ್ ಬಂದಿದ್ದು.
ಬಂದಿರೋದು ಹೆಂಗ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಆದ್ರೆ ಇದನ್ನೇ ರೋಡ್ ಮಾಡಿಸ್ಬೇಕು ಜನರಿಗೆ ಓಡಾಡಕ್ಕೆ. ಜನರಿಗೆ ಬಹಳ ಸುಸ್ತಾಕತಿ.
ನಿಮ್ಮ ಹೆಸರು?
ಮಾಲ್ತೇಶ್ ಅಂತೇಳಿ.
ಮಾಂತೇಶ್, ಯಾವ ಊರು?
ಲಕ್ಕವಳ್ಳಿ.
ಲಕ್ಕೊಳ್ಳಿ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಎರಡು ವರ್ಷ ಆಯ್ತು.
ಎರಡು ವರ್ಷದಿಂದ ಬರ್ತಾ ಇದ್ದೀರಾ. ಅಂದ್ರೆ ಈ ವರ್ಷಕ್ಕೂ ಹೋದ ವರ್ಷಕ್ಕೂ ಏನಾದ್ರು ವ್ಯತ್ಯಾಸ ಇದೆ?
ಏನಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟ್.
ಚೆನ್ನಾಗಿದೆ, ಓಕೆ.
ಆಗ್ಬೇಕು.
ಆಗ್ಬೇಕಾಗಿತ್ತು. ಆಗಿಲ್ಲ. ಅಂದ್ರೆ ಮಳೆ ಎಲ್ಲ ಬಂದಿದೆಯಲ್ಲ, ಹಂಗಾಗಿ.
ಹೌದೌದು, ಹಾಗೆ. ಅವ್ಯವಸ್ಥೆ ಆಗಿದೆ ಸ್ವಲ್ಪ.
ನಮ್ಮ ಹೆಸರು ಸುಜಾತ.
ಸುಜಾತ ಅಂತ ಹೇಳಿ. ಯಾವ ಊರು?
ಮೂಡಿಗೆರೆ.
ಮೂಡಿಗೆರೆಯಿಂದ ಬಂದಿದ್ದೀರಾ?
ಬರ್ತಿರೋದು?
ಚನ್ನಗಿರಿಯಿಂದ.
ಇಂದನಾ? ಹೇಗ ಅನಿಸ್ತಿದೆ ಚಿಕ್ಕಮಗಳೂರ್ದು?
ಸೂಪರ್. ಇವರು ನಮ್ಮ ಗೆಳೆಯ.